ಸರ್ಕಾರ ಅಂತೆ ಸರ್ಕಾರ ಸರ್ಕಾರ ಪೆನ್ ಡ್ರೈವ್ ತಯಾರು ಮಾಡಿಸಿ ಬ್ಲೂ ಫಿಲಂ ತೋರಿಸ್ತಾ ಇರ್ತಕ್ಕಂಥ ಶಿವಕುಮಾರ್ಗೆ.
ಕೋಲಾರದಲ್ಲಿ ಸರ್ಕಾರದ ವಿರುದ್ಧ ಜೆಡಿಎಸ್ ಬೃಹತ್ ಪ್ರತಿಭಟನೆ. ಹಾಸನ ಪೆನ್ ಡ್ರೈವ್ ಬಿಡುಗಡೆ ಹಿಂದೆ ಡಿಕೆ ಶಿವಕುಮಾರ್ ಕೈವಾಡ ವಿಚಾರ ಕೋಲಾರದಲ್ಲಿ ಜೆಡಿಎಸ್ ಬೃಹತ್ ಪ್ರತಿಭಟನೆ, ರಾಜ್ಯ ಸರ್ಕಾರದ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ, ನಗರದ ಹೊಸ ಬಸ್ ನಿಲ್ದಾಣ ಸರ್ಕಲ್ನಲ್ಲಿ ರಸ್ತೆ ತಡೆದು ಪ್ರತಿಭಟನೆ, ತಪ್ಪು ಮಾಡಿದರೆ ಪ್ರಜ್ವಲ್ ರೇವಣ್ಣ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವಾಗಲಿ, ಪೆನ್ ಡ್ರೈವ್ ಬಿಡುಗಡೆ ಮಾಡಿ ಮಹಿಳೆಯರ ಮಾನಹಾನಿ ಮಾಡಿದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು.
ಆರೋಪ ಸ್ಥಾನದಲ್ಲಿ ಇಟ್ಟು ಮಾತಾಡ್ತಾ ಇದ್ದಾರೆ. ನೇರವಾಗಿ ಅವರೇ ಹಂಚಿಕೆ ಮಾಡಲಿಕ್ಕೆ ಪೆನ್ ಡ್ರೈವ್ ನ ಸೃಷ್ಟಿ ಮಾಡಿ, ನೇರವಾಗಿ ಅವರೇ ಹಂಚಿಕೆ ಮಾಡಿ, ಜನಸಾಮಾನ್ಯರಲ್ಲಿ ಗೊಂದಲ ಸೃಷ್ಟಿಸಿ, ಮಹಿಳೆಯರನ್ನು ಅವಮಾನಗೊಳಿಸಿ, ಒಂದು ರೀತಿ ವಿಸ್ತೃತ ಮನಸ್ಥಿತಿಯನ್ನ ಅವ್ರು ತೋರಿಸ್ತಾ ಇದ್ದಾರೆ.
ಎಸ್ಐಟಿಯಿಂದ ಪೆನ್ ಡ್ರೈವ್ ಬಿಡುಗಡೆ ಮಾಡಿದವರ ರಕ್ಷಣೆಯಾಗಲಿದೆ ಎಂದು ಆಕ್ರೋಶ. ಹಾಸನ ಪೆನ್ ಡ್ರೈವ್ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು, ಎಂಎಲ್ಸಿ ಗೋವಿಂದರಾಜು ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ, ನೂರಾರು ಜೆಡಿಎಸ್ ನಾಯಕರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿ.
ಸರ್ಕಾರ ಅಂತೆ ಸರ್ಕಾರ ಸರ್ಕಾರ ಪೆನ್ ಡ್ರೈವ್ ತಯಾರು ಮಾಡಿಸಿ ಬ್ಲೂ ಫಿಲಂ ತೋರಿಸ್ತಾ ಇರ್ತಕ್ಕಂಥ ಶಿವಕುಮಾರ್ಗೆ.